ಕೈಲಾಸ ಜಾನಪದ ಗರತಿ ಹೇಳ್ಕೊಂಡು ಬರ್ತಾಳೆ. ತನ್ನಂಗ ತನ್ನ ಮಗಳನ್ನ ನೋಡಿದರೆ ಬಿಲ್ಲ ಏನೂ ಇಲ್ಲ ಅಂತಾರ ಅವ್ರು. ಅಂದ್ರೇನು, ತನ್ನಂಗ ತನ್ನ ಮಗಳನ್ನ ನೋಡ್ಕೊಂಡ್ರಂದ್ರ ನಾವು ಹಂಗೆಲ್ಲ ನೋಡ್ತಾರ. ತನ್ನಂಗ ತನ್ನ ಮಗಳಂಗ ನೋಡಿದರೆ ಕಣ್ಣು ಮುಂದೆ ಇದೆ ಕೈಲಾಸ ಅಂದು ಗರತಿ, ಜಾನಪದ ಗರತಿ ಹೇಳ್ತಾಳೆ. ಈಗ ನೀವೆಲ್ಲರೂ ತಾಯಿಂದ್ರ ಅದಿರಿ, ತನ್ನಂಗ ತನ್ನ ಮಗಳಂಗ ನೋಡಿದ್ರಪ್ಪ ಅಂತ ತಿಳ್ಕೊಂಡು ಬಂದಿರುವಂತ ಹೆಣ್ಣು ನಿಮ್ಮ ಸೊಸಿಯಾಗಿ ಬಂದಿರತಕ್ಕಂತ ಹೆಣ್ಣು ಸೊಸಿ ಅಂತ ತಿಳ್ಕೊಳ್ಳೋದೆ ಮಗಳಂತ ತಿಳ್ಕೊಂಡ್ರೆ ಜಗಳ ಬರಂಗಿಲ್ಲ. ಬರ್ತೈತೆ ಅಂದ್ರೇನ? ಆ ಬರಂಗಿಲ್ಲ. ಅಲ್ಲಿ ಏನಿರ್ತೈತಿ, ವಿರಸನ ಹುಟ್ಟಂಗಿಲ್ಲ. ನಾವ್ ಹಂಗ ನೋಡ್ಕೊಳ್ಳಲ್ಲ. ಅತ್ತಿಯಾದವಳು ಏನಂತ ತಿಳ್ಕೊಂಡಂದ್ರ ಸೊಸಿಯಾಗಿ ಬಂದವಳು ಆಕೆ ಅತ್ತಿಯನ್ನ ಅತ್ತಿ ಅಂತ ತಿಳ್ಕೊಂಡು ಕರಿಲಾರದೆ ಆ ಅತ್ತಿಯನ್ನ ಏನನ್ಬೇಕು, ತಾಯಿ ಅಂತ ಭಾವಿಸಿದ್ರ. ಸೊಸಿಯಾದವ ಅತ್ತಿಯಾದವಳು ಸೊಸಿಯನ್ನ ಸೊಸಿ ಅಂತ ತಿಳ್ಕೊಂಡು ಕರೆಯದೆ ಅವಳನ್ನ ಮಗಳು ಅಂತ ತಿಳ್ಕೊಂಡು ಭಾವಿಸ್ಬಿಟ್ರ ಜಗಳನ ಬರಂಗಿಲ್ಲ. ಮತ್ತ ಆ ಮನಿ ಒಳಗ ಜಗಳಿಲ್ಲಪ್ಪ ಅಂತ ತಿಳ್ಕೊಂಡ್ರ ಆ ಮನಿ ಒಳಗ ಏನಂತಾರ್ರಿ, ಆ ಮನೆಯೇ ಸ್ವರ್ಗ ಅಂತ ಕರೀತಾರೆ, ಆ ಮನೆಯೇ ಕೈಲಾಸ ಅಂತ ಕರ್ಕೊಂಡ್ಬರ್ತಾರೆ. ಜಗಳ ಅಂತ ತಿಳ್ಕೊಂಡು ಎಲ್ಲಿ ಬರ್ತದ? ಭೇದ, ಭಿನ್ನಿಲ್ಲ ಭೇದಿಲ್ಲ. ಭೇದ ಮಾಡ್ಕೊಂಡ್ರೆ ನಾನು ಬ್ಯಾರೆ ನೀನು ಬ್ಯಾರೆ ಅಂತ ತಿಳ್ಕೊಂಡಂದ್ರಂದ್ರ ಜಗಳ ಬರ್ತೈತಿ, ಜಗಳ ಪ್ರಾರಂಭ ಆಕತಿ. ನಾ ಹತ್ತಿ ನಾ ಹೇಳ್ದಂಗ ನೀ ಕೇಳ್ಬೇಕಂತ ತಿಳ್ಕೊಂಡ್ರೆ ಜಗಳ ಪ್ರಾರಂಭ ಆಕತಿ, ಹೌದಲ್ಲ? ಯಾರ ಮನಿ ಒಳಗ ಏನಂತ ತಿಳ್ಕೊಂಡ್ರೆ ಬಹಳ ಚಂದಾಗಿ ನಡ್ಕೊಂಡು ಹೋಗಿರ್ತೈತಿ, ಬಹಳ ಚಂದ ಇರುವಂತ ಸಂಸಾರದೊಳಗ ಎಲ್ಲರೂ ಬಹಳ ಚೆನ್ನಾಗಿ ಹೋಯ್ತಪ್ಪ ಅಂತ ತಿಳ್ಕೊಂಡಂದ್ರ ಆ ಮನೆಯೇ ಕೈಲಾಸ. ಮತ್ತ ಕಣ್ಣು ಮುಂದೆ ಇದೆ ಕೈಲಾಸ ಅಲ್ಲ, ನಿಮ್ಮ ಮನೆಯ ಸ್ವರ್ಗವಾಗ್ತದ, ನಿಮ್ಮ ಮನೆ ನಿಮ್ಮ ಮನೆಯ ಕೈಲಾಸ ಆಗ್ತದ. ಹೊಸದಾಗಿ ಮದುವೆ ಮಾಡಿ ಕೊಟ್ರು, ಹೊಸದಾಗಿ ಮದುವೆ ಮಾಡಿ ಹೋಗ್ಬೇಕಾದ್ರ ನೀವೆಲ್ಲರೂ ಹೇಳ್ತಿರ್ತಾರ, ಇವ ಹೊಸದಾಗಿ ಮದುವೆ ಹಾಗೆ ಹೊಂಟಿರ್ತಾರ, ಏನಂತೀರಿ ನೀವು ಅದಕ್ಕೆ? ಏನಂತೀರಿ? ನಮ್ಮ ತಾಯಂದ್ರ ಒಂದ್ ಮಾತು ಅಂತಿರ್ತಾರ, ಏನಂತಾರ? ನಡಿಯಾಕ ಹೊಂಟಾಳ. ಎಲ್ಲಿಗೆವ? ಗಂಡನ ಮನೆಗೆ ನಡಿಯಾಕ ಹೊಂಟಾಳ ಅಂದ್ರೆ ನೀವು ತವ್ರ ಮನೆಗಿದ್ದ ನಡಿದೇ ಇಲ್ಲ? ಆ ಗಂಡನ ಮನೆಗೆ ನಡಿಯಕ್ ಹೊಂಟಾಳ ಅಂತಾರ, ನಡಿಯಾಕ ಹೊಂಟಾಳ ಗಂಡನ ಮನೆಗೆ ಅಂದ್ರೆ ನೀವು ತವ್ರ ಮನೆಗಿದ್ದ ನಡಿದೇ ಇಲ್ಲ ಏನ? ನಿಮ್ ಕಾಲಿದ್ವಿಲ್ಲ ನಡೆದಿರಿಲ್ಲ. ಹಂಗ ನಡೆಯೋದಲ್ಲ. ನಿಮಗ ತವ್ರ ಮನಿ ಒಳಗಿರುವಂತ ಸಮಯದೊಳಗ ಅಲ್ಲಿ ತಂದೆ ಅದನ, ತಾಯಿ ಅದರ, ಅಣ್ಣದನ, ತಮ್ಮದನ, ಅಕ್ಕದಳ, ತಂಗಿ ಅದಳ, ಬಂಧು ಬಾಂಧವರು, ಹಿಂದೆ ಬಿದ್ದವರು ಮುಂದೆ ಬಿದ್ದವರು ಎಲ್ಲರೂ ಅದರ. ಅದ್ರಾಗ ಅಲ್ಲಿ ಏನೋ ಆದ್ರೂ ಹೆಚ್ಚು ಕಡಿಮೆ ಇತ್ತಪ್ಪ ಅಂತ ತಿಳ್ಕೊಂಡ್ರೆ ಎಲ್ಲರೂ ಸಹಿಸ್ಕೊಂಡು ನೀವು ಒಂದು ಮಾತು ಬುದ್ಧಿ ಹೇಳ್ತಾರ. ಆದ್ರೆ ಇಲ್ಲಿ ಬಂದಿರತಕ್ಕಂಥವರು ನಿನ್ನ ಹೊಡ ಹುಟ್ಟಿದವರು, ರಕ್ತ ಸಂಬಂಧಿಕರು ಯಾರೂ ಅಲ್ಲ. ಅದಕ್ಕ ಅಲ್ಲಿ ನಡಿ ಅಂದ್ರ ಅವ್ರು ಚಂದಾಗಿ ನಡಿ ಅದಕ್ಕ ಅಂತ ತಿಳ್ಕೊಂಡ್ರ ಅವರು ಗಂಡನ ಮನಿ ಒಳಗ ಗಂಡನೂ ಕೂಡ ಏನಪ್ಪಾ, ಅವನು ಅಪರಿಚಿತ, ಪರಿಚಿತ ಅಲ್ಲ, ಅಪರಿಚಿತ ಅದಾನ. ಅತ್ತೆ, ಮಾವ, ಮೈದುನ ಮತ್ತ ನಾದನಿಯರು ಇವರೆಲ್ಲರೂ ಇರ್ತಾರ, ಹೌದಲ್ರಿ? ನೀವೆಲ್ಲರೂ ಕೂಡ ಏನಂತ ತಿಳ್ಕೊಂಡಂದ್ರ ಆ ಒಂದು ಮನೆಯನ್ನ, ತವರು ಮನೆಯನ್ನ ಬಿಟ್ಟು ಇನ್ನ ಗಂಡನ ಮನೆಗೆ ಹೋಗ್ಬೇಕಾದ್ರ ಎಲ್ಲರೂ ಒಂದು ಮಾತನ್ನ ಹೇಳ್ಕೊಂಡು ಬರ್ತಾರ. ಬಹಳ ಚಂದ ಮಾತು ಹೇಳ್ತೀರಿ ನೀವೆಲ್ಲರೂ. ಏನಂತ ಏನಂತ ಹೇಳ್ತೀರಿವ?
ಆ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಬಹಳ ಒಂಚೂ ಒಳ್ಳೆಯ ಮಾತುಗಳನ್ನ ಹೇಳ್ಕೊಂಡು ಹೋಗ್ತಾರೆ. ನೀವೆಲ್ಲರೂ ಚೆನ್ನಾಗಿ ಹೇಳಿ ಹಿಂಗೆ ಇರ್ಬೇಕವ, ಹಿಂಗ ನಡ್ಕೊಂಡು ಹೋಗು ಅಂತ ಒಂದು ಚಲೋ ಮಾತು ಹೇಳ್ತಿರ್ತೀರಿ, ಹೌದಲ್ಲ? ಹಿಂಗ ನಡ್ಕೊಂಡು ಹೋಗು ಅಂತ ತಿಳ್ಕೊಂಡು ಚಲೋ ಮಾತುಗಳನ್ನ ಹೇಳ್ಕೊಂಡು ಹೋಗ್ತಿರ್ತೀರಿ ನೀವೆಲ್ಲ. ಹಂಗ ಅಲ್ಲಿ ಏನಾಯ್ತು ಅಂತ ತಿಳ್ಕೊಂಡ್ರ, ಹಾಗ ತಾನೇ ಮದ್ವಿ ಆಗಿ ಹಿಂಗ ಗಂಡನ ಮನೆಗೆ ಹೋಗುವಂತ ಹೆಣ್ಮಗಳು ಮನೆಯಾಗ ತಾಯಿ ಕೂಡ ಸತ್ಯ ತೀರ್ಕೊಂಡಿದ್ಲು, ಬಹಳ ದಿನ ಆಗಿತ್ತು ತೀರ್ಕೊಂಡಿದ್ಲು. ತಂದೆಯಾಗಿರ್ತಕ್ಕಂಥವನ್ ಏನ್ ಮಾಡಿದ, ತಾನೇ ತಾಯಿಯಾಗಿ ತಂದೆಯಾಗಿ ಅಣ್ಣನಾಗಿ ಬಂಧು ಆಗಿ ಬಳಗವಾಗಿ ಎಲ್ಲವೂ ತಾನೇ ಆಗಿ ಮಗಳನಿಗೆ ಏನ್ ಮಾಡಿದ ಅಂತ ತಿಳ್ಕೊಂಡ್ರೆ ಮದುವೆ ಮಾಡಿ ಕೊಟ್ಟ. ಮದುವೆ ಮಾಡಿದ ಬಳಿಕ ಒಂದು ಚಲೋ ಮಾತು ಹೇಳ್ತಾನ, ನೋಡು ತಂಗಿ, ಅಲ್ಲಿ ಹೋದ ಬಳಿಕ ಎಲ್ಲರೂ ಕೂಡ ಅದ್ರೊಳಗ ಏನಂತ ತಿಳ್ಕೊಂಡ್ರೆ ಪರಿಚಿತರು ಯಾರು ಇರಂಗಿಲ್ಲ, ಆದ್ರೆ ಅವರೆಲ್ಲರನ್ನ ಮನಸ್ಸು ಗೆಲ್ಲಬೇಕು ನೀವು. ಅಲ್ಲಿ ಹೋದ ಬಳಿಕ ಆ ಮನೆ ಹೇಗಿರ್ಬೇಕಂತ ತಿಳ್ಕೊಂಡ್ರೆ ಆ ಮನೆಯನ್ನ ಸ್ವರ್ಗದಂತಿರುವಂತ ಮನೆಯನ್ನ ಮಾಡ್ಬೇಕು ನೀನ್ ಅಂತ ಹೇಳಿ ಕಳಿಸಿದ್. ಹಂಗಂದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರ ಹೇಳಿ ಕಳಿಸಿದ ತಂದೆ ತಂದೆ ಹೇಳಿ ಕಳಿಸಿದ ಬಳಿಕ ಹೋದ್ ಹೋದ ಬಳಿಕ ಆ ಮನೆಯಾಗ ಏನಾಯ್ತು ನಡೀತು. ಒಂದು ತಿಂಗಳಾತು, ಎರಡು ತಿಂಗಳಾತು, ಮೂರು ತಿಂಗಳಾಗೋದ್ರಾಗ ಮದುವೆ ಒಳಗೆ ನಡೆದ ಆದ ಬಳಿಕ ಮೂರು ತಿಂಗಳಾದ ಬಳಿಕ ಒಂದಿಷ್ಟು ಅತ್ತಿ ಸೊಸಿಗೆ ವಿರಸ ಹುಟ್ಟಿತ್ರಿ. ಅತ್ತಿ ಸೊಸಿಗೆ ಒಂದಿಷ್ಟು ವಿರಸ ಉಟ್ಕೊಂತಲ್ಲ, ಉಟ್ಕೊಂಡ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರ ಸೊಸೆಯ ಅತ್ತಿ ಅಂತಾಳ, ಏನಂತ, ಎಂತದ್ ಬಂತು ನಮ್ಮ ಮನೆಗೆ ಅಂತ. ಆ ಕೆಲವೊಬ್ರು ಅಂತಿರ್ತಾರ ನೋಡ್ಬೇಕು, ಬಹಳ ಚೆನ್ನಾಗಿ ಅಂತಿರ್ತಾರ್ರಿ. ಮನ್ಯಾಗ ಒಂದ್ ಯಾವ ಒಂದು ಬೆಕ್ ಸಾಕಿರ್ತಾರ, ಒಂದು ನಾಯಿ ಸಾಕಿರ್ತಾರಂತ್ರಿ. ಒಂದ್ ಬೆಕ್ ಸಾಕಿರ್ತಾರಂತ, ಒಂದು ನಾಯಿ ಸಾಕಿರ್ತಾರಂತ. ಎದಕ್ ಸಲುವಾಗಿ? ಅವ್ರ ಅವ್ರಿಗೆ ಗೊತ್ತದ. ಆ ಅತ್ತೆ ಅಂತಿರ್ತಾಳಂತ, ಮಗ್ಗ ಹೇಳ್ತಾಳಂತ, ಏನಂತ, ಲೋ ತರದ್ ತಂದಿ ಮರಾಯ, ಇದು ಚಲೋ ಇಲ್ಲ ಇಲ್ಲ ಇದು ಕೆಂಪದೈತಿ ಇದು ಮರಾಯ, ತರದ್ ತಂದಿ ಕೆಂಪದಂತ ತಂದ್ಬಿಟ್ಟು ಇದು ಒಳ ಬಾಳೆವ ಮಾಡವಲ್ರೋ ಇದು ಅಂತ ತಿಳ್ಕೊಂಡು ಬೆಕ್ಕಿಗೆ ಹಾಕಿ ಬೇಕತ್ತಿಲ್ಲ ಅಂತ. ಹಾ ಹೆಣ್ಮಗಳು ಸುಮ್ನೆ ಇರ್ಬೇಕಿಲ್ಲ, ಸೊಸಿ ಅದಕ್ಕಿ ಹಾಕಿ ಬೇಯಕತ್ತಿಲ್ಲ ಅಂತ. ಇದು ವಯಸ್ಸಾಗೈತೆ, ನಾಯಿ ಮೇಲೆ ಹಾಕಿ ಬೇಯಕತ್ತಿಲ್ಲ ಅಂತ ಹಾಕಿ, ಇದು ವಯಸ್ಸಾಗೈತೆ ತಿಂದು ಸುಮ್ನೆ ಕುಂದ್ರದ್ ಬಿಟ್ಟು ಇದಕ್ಕೆ ಅಷ್ಟು ಸೊಕ್ಕ ಬಂದೈತೆ ನೋಡಲ್ಲ ಅಂತ ಹಾಕಿ. ಆ ನೋಡಿ ಹೆಂಗಿರ್ಬೇಕು. ಆ ಅಲ್ಲಿ ಹೋದ ಬಳಿಕ ವಿರಸಗಳು ಹುಟ್ಟುತ್ತಿತ್ತಲ್ಲ, ಆ ವಿರಸಗಳನ್ನ ಏನಂತ ತಿಳ್ಕೊಂಡಂತಾರ ನೆನಪಿರ್ಬೇಕು ನಮಗೂ ನಿಮಗೆಲ್ಲರಿಗೂ. ಏನಂತ ತಿಳ್ಕೊಂಡಂದ್ರ ಆ ವಿರಸಗಳು ಹುಟ್ಟಬೇಕಾದ್ರೆ ಭೇದ ಭಾವಗಳು ಬರ್ತೈತಿ. ಭೇದಗಳು ಬಂತಂತ ತಿಳ್ಕೊಂಡಂದ್ರೆ ಬೇರೆ ಭೇದ ಭಾವಗಳನ್ನ ಭಾವನೆಗಳು ಬಂತಂದ್ರ ಅಲ್ಲಿ ವಿರಸ ಪ್ರಾಪ್ತಿ ಆಗ್ತೈತಿ. ಅತ್ತಿ ಅನ್ಲಿಕ್ಕತ್ತಿಲ್ಲಂತ, ಯಾ ಏನಪ್ಪಾ ನಿನ್ನ ಹೆಂಡತಿ ಹಿಂಗ್ ಮಾಡ್ತಾಳ ಹಾಗೆ ಈಗ ಅಂತ ತಿಳ್ಕೊಂಡು ಹೇಳಕತ್ತಿಲ್ಲ, ಸೊಸಿ ಅನ್ನಕತ್ತಿಲ್ಲ, ಏನ್ ನಮ್ಮಪ್ಪ ಚಲೋ ಮನಿ ಅಂತ ತಿಳ್ಕೊಂಡು ಕೊಟ್ಟ, ಇದು ಮನಿ ಅಲ್ಲ ಅಂತ ಆಕೆ ಬೈಯಕತ್ತಿಲ್ಲ. ಗಂಡನ್ನ ಕತ್ತಿದ, ಅತ್ತಿ ಗಂಡ ಎಲ್ಲರೂ ಕೂಡಿ ಜಗಳ ಆಡಕತ್ತಿದ್ರಂತ. ಎಲ್ಲರ ಜೊತೆಗೆ ಜಗಳ ಆಡಕತ್ತಿದ್ರು. ಆದ್ರೆ ಎಲ್ಲರೂ ಜಗಳ ಆಡೋದ್ ಬಳಿಕ ಆ ಹೆಣ್ಮಗಳು ಅಂತಾಳ ಏನಂತ, ಇದು ಸ್ವರ್ಗದಂತಿರುವಂತ ಮನೆ ಅಂತ ತಿಳ್ಕೊಂಡು ನಮ್ಮಪ್ಪ ಕೊಟ್ಟ ದಾರಿ ಎರೆದು ಕೊಟ್ಟ ಕರೆ, ಆದರೆ ಇದು ಸ್ವರ್ಗದಂತಿರುವಂತ ಮನೆ ಅಲ್ಲ, ಇದು ನರಕದಂತಿರುವಂತ ಮನೆ ಐತೆ. ಇಂಥ ಮನೆಗೆ ನನ್ನ ದಾರಿ ಎರೆದು ಕೊಟ್ಟ ನಾ ಈ ಮನೆ ಒಳಗೆ ನಾನು ಬದುಕು ಮಾಡಂಗಿಲ್ಲ, ಬಾಳೆ ಮಾಡಂಗಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ, ಗಂಡನ ಮನೆಯಿಂದ ತವ್ರ ಮನೆಗೆ ಬಂದ್ಲು.
ಗಂಡನ ಮನೆಯಿಂದ ತವರು ಮನೆಗೆ ಬಂದ್ಲು. ಬರೋದ್ರಾಗ ಏನಂತ ತಿಳ್ಕೊಂಡು ಅಂದ್ರೆ ತಂದೆ ಮನೆ ಒಳಗಿದ್ದ. ತಂದೆ ಮನೆ ಒಳಗಿದ್ದ. ಯಾಕೆ ಮಗಳ ಏನಾತು? ಯಪ್ಪ ಎಂತ ಮನೆಗೆ ಕೊಟ್ಟಿ, ಚಲೋ ಮನಿ ಅಂತ ಕೊಡು ಕೊಟ್ಟಿ, ಆದ್ರ ಮನೆ ಸ್ವರ್ಗದಂತಿರುವಂತ ಮನೆ ಅಲ್ಲ, ನರಕದಂತಿರುವಂತ ಮನೆ ಐತೆ. ಆ ಮನೆ ಒಳಗ ನಾ ಬದುಕು ಮಾಡಕ್ ಆಗಂಗಿಲ್ಲ, ಬಳೆ ಮಾಡಕ್ ಆಗಂಗಿಲ್ಲ. ನನ್ನ ಗಂಡ ಬಹಳ ನನಗೆ ಹೊಡಿತಾನ ಬಡಿತಾನೆ, ನಮ್ಮ ಅತ್ತಿನ ನನ್ನ ಕಿಟಿ ಕಿಟಿ ಹಿಂಗ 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 ಕಿರಿಕಿರಿ ಮಾಡಾಕತ್ತಾಳ, ಅದಕ್ಕೆ ಆ ಮನೆ ಒಳಗ ನಾನು ಒಂದು ಕ್ಷಣ ನಿಲ್ಲಂಗಿಲ್ಲ, ನಾವು ಒಲ್ಲೆ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ, ತವ್ರ ಮನೆಗೆ ಬಂದ್ ತಂದೆ ಆದವನೇ ಹೇಳುತ್ತಾನ. ಬಹಳ ಒಳ್ಳೆಯ ಸಭ್ಯಸ್ತಿದ್ದ, ತಿಳುವಳಿಕಿದ್ದವಿದ್ದ, ನಾಲ್ಕು ಮಂದಿ ಒಳಗೆ ಓಡಾಡ್ತಿದ್ದ. ಮಗಳ ಆ ರೀತಿ ಒಳಗೆ ಮಾಡಬಾರ್ದು, ಏನೇ ಕಷ್ಟಗಳು ಬರ್ಲಿ, ಅತ್ತಿ ಬೈಲಿ, ಗಂಡ ಹೊಡಿಲಿ ಬಡಿಲಿ, ಏನೇ ಕಷ್ಟಗಳು ಬಂದರೂ ಕೂಡ ಸಹಿಸ್ಕೋಬೇಕಮ್ಮ. ಸಹಿಸ್ಕೊಂಡಾಗ ಮಾತ್ರ ನಿನ್ನ ಜೀವನ, ನಿನ್ನ ಬದುಕು ಚಲೋ ಆಕತ್ತೆ, ಮುಂದೆ ಸಂಸಾರ ನೆಟ್ಟಗಾಕತ್ತವ. ನೀ ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ, ಅಲ್ಲಿಗೆ ಹೋಗು ಅಂತ. ಇರೋದಿರೋದ ಎಲ್ಲರ ಮನಿ ಒಳಗೆ, ಯಾರ ಮನಿ ಒಳಗೆ ಜಗಳ ಇರಂಗಿಲ್ಲ ಹೇಳು. ಸಂಸಾರ ಅಂದ ಬಳಿಕ ಜಗಳ ಇರೋದೇ ಸಂಸಾರ. ಎಲ್ಲೋ ಒಬ್ಬರು ಅಪರೂಪರೊಳಗ ನಲವತ್ವಾಡ ವೀರೇಶ್ವರ ಶರಣರಂತೆ, ಕಲಬುರಗಿ ಶರಣಬಸಪ್ಪನವರಂತೆ, ಅಪರೂಪದೊಳಗ ಎಲ್ಲೋ ಒಬ್ಬರು ಗುಡದೂರು ದೊಡ್ಡ ಬಸವೇಶ್ವರಂತೆ ಅಪರೂಪದೊಳಗ ಏನಂತ ತಿಳ್ಕೊಂಡ್ರೆ ಸಂಸಾರ ಒಳಗ ನಡ್ಕೊಂಡು ನಡ್ಕೊಂಡು ಹೋಗ್ಯಾರ, ಜಗಳಿಲ್ದ ನಡ್ಕೊಂಡು ಹೋಗ್ಯಾರ ಕರೆ. ಆದ್ರ ಆ ಮಾರ್ಗದೊಳಗ ನಾವೆಲ್ಲರೂ ಹೋಗ್ಬೇಕಂತ ತಿಳ್ಕೊಂಡ್ರೆ ಒಂದಿಷ್ಟು ನಮಗ ನಮಗೆಲ್ಲರಿಗೂ ಆಧ್ಯಾತ್ಮದ ಅವಶ್ಯಕತೆ ಇರ್ತದೆ. ನಾವು ನೀವೆಲ್ಲರೂ ಕೂಡ ಚೆನ್ನಾಗಿ ಹೋಗ್ಬೇಕು, ಚೆನ್ನಾಗಿ ಬದುಕು ಮಾಡಬೇಕು, ನಮ್ಮ ಸಂಸಾರ ಕೂಡ ಹಿಂಗ ನಡಿಬೇಕು ಅಂತ ತಿಳ್ಕೊಂಡಂದ್ರ ಗುಡದೂರು ದೊಡ್ಡ ಬಸವೇಶ್ವರ ಅಂತವರು, ನಲವತ್ವಾಡ ವೀರೇಶ್ವರ ಶರಣರಂತವರು ಸಂಸಾರ ಮಾಡ್ಕೊಂಡಾರ, ಅವರು ಕೂಡ ಚೆನ್ನಾಗಿ ಹೋಗ್ಯಾರಪ್ಪ ಅಂದ ಬಳಿಕ ನಮ್ಮ ಸಂಸಾರ ಕೂಡ ಚೆನ್ನಾಗಿ ಹೋಗ್ಬೇಕಂತ ತಿಳ್ಕೊಂಡಂದ್ರ ನಮಗ ನಿಮಗೆಲ್ಲರಿಗೂ ಕೂಡ ಆಧ್ಯಾತ್ಮದ ಅವಶ್ಯಕತೆ ಅದ. ಆ ಆಧ್ಯಾತ್ಮ, ಈ ಪುರಾಣ, ಈ ಧರ್ಮ ಕಾರ್ಯ ಇದ್ದಾಗ ಮಾತ್ರ ನಮ್ಮ ಸಂಸಾರ ನೆಟಗಾಗಿ ಹೋಗ್ತೈತಿ, ಇಲ್ಲ ಅಂದ್ರ ಸಂಸಾರ ಅದೋ ಗತಿಗೆ ಹೋಗ್ತೈತಿ. ಅವಾಗ ಒಂದು ಮಾತು ಹೇಳಿದನಂತ ತಂದೆಯಾದವನು ಹೇಳ್ತಾನ, ಮಗಳ ಹಂಗೆಲ್ಲ ಮಾಡಬೇಡಮ್ಮ, ಹೋಗು ಗಂಡನ ಮನೆಗೆ ಹೋಗು, ಹೋಗಬೇಕು ನೀನು. ಹಠ ಮಾಡಕತ್ತಿದಂತ, ಹೋಗಬೇಕವ, ಎಷ್ಟು ಕಷ್ಟಗಳಾದ್ರೂ ಕೂಡ ಚಿಂತೆ ಇಲ್ಲ, ನೀಗ ಹೋಗಬೇಕು ಅನ್ನಂಗಿಲ್ರೆ. ನಾವು ನಮ್ಮ ಜನಾಂಗ ಏನಂತ ತಿಳ್ಕೊಂಡು, ನಾವೆಲ್ಲರೂ ಏನಂತ ತಿಳ್ಕೊಂಡು ಅಂದೀವಿ ಅಂತ ತಿಳ್ಕೊಂಡು ಅಂದ್ರೆ ನೆನಪಿರ್ಲಿ, ನಾವು ಮದುವೆಗಿಂತ ಮೊದಲ ಬಹಳ ಚೆನ್ನಾಗಿ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಬಹಳಷ್ಟು ಚೆನ್ನಾಗಿ ಎಂಗೇಜ್ಮೆಂಟ್ ಮಾಡ್ತೀರಿ, ಕನ್ಯಾ ಹುಡುಕ್ತೀರಿ, ಹುಡುಕಿದ ಬಳಿಕ ಕನ್ಯಾ ಹುಡುಕಿದ ಬಳಿಕ ಎಂಗೇಜ್ಮೆಂಟ್ ಮಾಡ್ತೀರಿ, ಎಂಗೇಜ್ ನಿಶ್ಚಿತಾರ್ಥ ಮಾಡ್ತೀರಿ. ಕನ್ಯಾ ಗಟ್ಟಿ ಮಾಡಿದ ಬಳಿಕ ಆ ಕನ್ಯಾ ಗಟ್ಟಿ ಮಾಡಿದ ಬಳಿಕ ಏನ್ ಮಾಡ್ತೀರಿ? ಅವಾಗ ಆ ಹುಡುಗ ಆದವ ಏನ್ ಮಾಡ್ತಾನ, ಇನ್ನ ಆರು ತಿಂಗಳು ಮುಂದಿರ್ತೈತಿ ಏನು ಮದುವೆ, ಮದುವೆ ಇನ್ನ ಆರು ತಿಂಗಳು ಮುಂದಿರ್ತೈತಂತ. ಮುಂದಿದ್ದಾಗ ಏನಂತ ತಿಳ್ಕೊಂಡು ಹುಡುಗ ಈ ಹುಡುಗಿ ಒಂದು ಫೋನ್ ಕೊಡಿಸಿದ, ಅನ್ಲಿಮಿಟೆಡ್ ಇವ ಅನ್ಲಿಮಿಟೆಡ್ ಕಾಲ್ ಫೋನ್ ಕೊಡಿಸಿದ, ಮಾತಾಡಕತ್ತಿದ ಮಾತಾಡಕತ್ತಿದ ಇಬ್ರು ಇನ್ನು ಆರು ತಿಂಗಳು ಮುಂದೈತಿ. ಬಹಳ ಖುಷಿ ಖುಷಿಯಾಗಿ ಮಾತಾಡಕತ್ತಿರಿ. ಎಷ್ಟು ಖುಷಿ, ಹಿಂಗ ಇರ್ತಾರ ಬಿಡಪ್ಪ, ನೂರು ವರ್ಷಗಳ ಪರ್ಯಂತರ ಹೀಗೆ ಇರ್ತಾರೆ ಇವ್ ಜೀವನ ಸಂಸಾರ ಹಿಂಗೆ ಇರ್ತದ ಬಿಡ ಅಂತ ತಿಳ್ಕೊಂಡು ಅಷ್ಟು ಖುಷಿಯಾಗಿ ಮಾತಾಡಕತ್ತಿದ್. ಮಾತಾಡ್ಕೊಂತ ಮಾತಾಡ್ಕೊಂತ ನಮ್ಮ ಮನುಗಳಿಗೆ ಹೋಗಿದ್ನಂತವ.
ಆ ಮಾತಾಡ್ಕೊಂತ ಮಾತಾಡ್ಕೊಂತ ಹಿಂಗೇನ ಟೆರಸ್ ಮೇಲೆ ಇದ್ರ ಮೇಲೆ ಹೋಗಿದ್ನಲ್ಲ, ಇದ್ರ ಮೇಲೆ ಕುಂಬಿ ಮೇಲೆ ಅಡ್ಡಾಡಕತ್ತಿದ್ನಂತ. ಹುಡುಗರಂದ್ರಂತ, ಏ ತಮ್ಮ ಬಿದ್ದಿಗಿದ್ದೀಯೋ ಮರ ಅಂದ್ರ, ಹಾ ಅಂದಂತವ. ಅಷ್ಟು ಪ್ರಜ್ಞೆ ಇಲ್ಲದ ಮಾತಾಡ್ತಿರ್ತಾರ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮಾತಾಡ್ತಿರ್ತಾರ. ಮಾತಾಡ್ಬೇಕಾದ್ರೆ ಏನಂತ ತಿಳ್ಕೊಂಡಂತಿರ್ತಾರ ನೋಡ್ಬೇಕು, ಭಾಳ ಚೆನ್ನಾಗಿ ಮಾತಾಡ್ತಿರ್ತಾರ. ಹಾ ಉಂಡೆ ಇಲ್ಲ, ನಾ ಇನ್ನೂ ಊಟ ಆಗಿಲ್ಲ, ನೀನು ಊಟ ಮಾಡಿ ಬಾ, ನಾ ಉಂಡೆ, ನೀ ಉಣತನ ನಾ ಉಣಂಗಿಲ್ಲ ಅಂತಿರ್ತಾನ ಇವ. ನೀ ಉಣತನ ನಾ ಉಣಂಗಿಲ್ಲ ಅಂತಿರ್ತಾನ ಮದುವೆಗಿಂತ ಮುಂಚಿತ. ಅವಾಗ ಅಷ್ಟು ಖುಷಿಯಾಗಿರ್ತಾರ, ಸಂತೋಷವಾಗಿರ್ತಾರ, ಎಲ್ಲರೂ ಖುಷಿ ಖುಷಿಯಾಗಿರ್ತಾರ. ಮದುವೆ ಆತ್ ನೋಡ್ರಿ, ಮದುವೆ ಆತ್, ಆರ್ ತಿಂಗಳು ಬಂದ ಬಿಡಿತು. ಬಂದ ಬಳಿಕ ಎಷ್ಟು ಖುಷಿಯಾಗಿದ್ರು, ನೀ ಉಣತನ ನಾ ಉಣಂಗಿಲ್ಲ, ನಾ ಉಣತನ ನೀ ಉಣಂಗಿಲ್ಲ ಅಂತ ತಿಳ್ಕೊಂಡು ಅಂದಿದ್ರಲ್ಲ. ಮದುವೆ ಆತು. ಮದುವೆ ಆಗಿ ಮೂರು ತಿಂಗಳದಾಗ ಏನಾತ್ರಿ, ಜಗಳ ಬಂತ. ಜಗಳ ಬಂದ ಬಳಿಕ ಇಬ್ರು ಗಂಡ ಹೆಂಡತಿ ಜಗಳ ಆಡಕತ್ತಿದ್ರು. ಓಣಿಯಾರ ಇರ್ತಕ್ಕಂಥ ಹಿರಿಯರೆಲ್ಲರೂ ಬಂದ್ರು, ಯಾಕೋ ತಮ್ಮ ಯಾಕೆ ಜಗಳ ಆಡಕತ್ತೀರಿ? ಅವ ಅಂದ, ನಾನಿರ್ಬೇಕು ಒಂದ್, ನಾನಿರ್ಬೇಕು ಒಂದ್, ಇಲ್ಲ ಹಾಕಿರ್ಬೇಕು ಒಂದ್ ಅಂದ. ಆ ಎಷ್ಟು ವಿಚಿತ್ರ, ನಾನಿರ್ಬೇಕು ಒಂದಿಲ್ಲ ಹಾಕಿರ್ಬೇಕು ಒಂದು ಅಂತ ತಿಳ್ಕೊಂಡಂದನ. ಅಲ್ಲೋ ತಮ್ಮ ಹಿಂಗ್ಯಾಕ್ ಮಾತಾಡ್ತಿದಿ? ಏ ಇಲ್ರಿ, ನನಗ ಆಕಿಗೆ ನಡೆಯಂಗಿಲ್ಲ, ಸೋಡಾ ಸಿಟಿ ಕೊಡ್ಬೇಕು ನಾನು, ಡೈವರ್ಸ್ ಸೀಟ್ ಕೊಡ್ಬೇಕಂದ. ನೋಡಿ ಎಷ್ಟು ಬೇಗ ಮದುವೆ ಆಗಿ ಮೂರು ತಿಂಗಳ ಒಂದು ಮಗುನ ಎತ್ತಿಲ್ಲ. ನೆನಪಿರ್ಲಿ, ಇವತ್ತು ಪ್ರಪಂಚ ಎಷ್ಟು ಫಾಸ್ಟ್ ಆಗಿ ಹೋಗ್ತದ. ಇವತ್ತು ಮದುವೆ ಆಗೈತೆ ಅಂದ್ರೆ ಮದುವೆ ಆದ ದಿನನ ಮರನೇ ದಿವಸನ ಸೋಡಾ ಸಿಟಿ ತಗೊಂಡಾರ, ಡೈವರ್ಸ್ ತಗೊಂಡಾರ ಎಷ್ಟೋ ಮಂದಿ. ಆ ನಮ್ಮ ಸಮಾಜದ ಪರಿಸ್ಥಿತಿ ಎಲ್ಲಿಗೆ ಹೋಗೈತೆ ಅಂತ ತಿಳ್ಕೊಂಡು ನೀವೆಲ್ಲರೂ ತಿಳ್ಕೋಬೇಕು ಶರಣರ. ನಮ್ಮ ಭಾರತ ದೇಶದ ಒಂದು ಪರಂಪರೆ ಒಳಗ ನಾವು ನೀವೆಲ್ಲರೂ ಕೂಡ ಅವತ್ತಿನ ದಿನಮಾನದಲ್ಲಿ ಎಲ್ಲರೂ ಕೂಡ ಮದುವೆ ಆಗ್ಯಾರ. ಮದುವೆ ಆದ ಬಳಿಕ ಹೆಂಗ ಮದುವೆ ಆಗ್ಯಾರಪ್ಪ ಅಂತ ತಿಳ್ಕೊಂಡ್ರ, ಮದುವೆ ಆದ ಬಳಿಕ ಹತ್ತತ್ತು ಮಕ್ಕಳು ಹಡ್ದಾರ. ಹಡ್ದಾರಿಲ್ರಿ? ಹತ್ತತ್ತು ಮಕ್ಕಳನ್ನ ಎತ್ತ್ಯಾರ ನಮ್ಮ ಭಾರತ ದೇಶದಲ್ಲಿ. ಹತ್ತತ್ತು ಮಕ್ಕಳನ್ನ ಹಡ್ದಾರ. ಹತ್ತತ್ತು ಮಕ್ಕಳನ್ನ ಎತ್ತಿದ್ರು ಕೂಡ ಅವ್ರೇನಂತ ತಿಳ್ಕೊಂಡಂದ್ರ ಆರಾಮಾಗಿ ಜೀವನ ಮಾಡ್ಯಾರ, ಮಕ್ಕಳ ಸಲುವಾಗಿ ಆಸ್ತಿ ಮಾಡ್ಯಾರ. ಮತ್ತ ಅವ್ರಿಗೆ ಅಷ್ಟೇ ಅಲ್ಲ, ಆ ಹತ್ತು ಮಕ್ಕಳ ಜೋಪಾನ ಮಾಡ್ಯಾರ, ಬೆಳೆಸ್ಯಾರ, ಮದ್ವಿ ಮಾಡ್ಯಾರ, ಮೊಮ್ಮಕ್ಕಳು ಕಂಡಾರ. ಆದ್ರ ಒಂದು ದಿನ ಕೂಡ ಜಗಳ ಅಂತ ತಿಳ್ಕೊಂಡು ಬಂದಾಗ ಒಂದು ದಿನ ಕೂಡ ಕೋರ್ಟ್ ಮೆಟ್ಟಲ್ನ ಎತ್ತಿಲ್ಲ ಅವರು. ನೋಡಿ ಹೆಂಗಿರ್ಬೇಕು, ಇದು ನಮ್ಮ ಭಾರತ ದೇಶದ ಪರಂಪರೆ. ಒಂದು ದಿನ ಕೂಡ ಕೋರ್ಟ್ ಅಂತ ತಿಳ್ಕೊಂಡು ಅನ್ಲಿಲ್ಲ, ಏನೋ ಬಡದನ ಬಿಡ ಅಂತ ತಿಳ್ಕೊಂಡು ಮನೆಯಾಗ ಆರಾಮಾಗಿ ಕೂತ್ಕೊಂಡಿದ್ಲು, ಆರಾಮಾಗಿರ್ತಾರೆ. ಆದ್ರೆ ಇವತ್ತಿನ ಪ್ರಪಂಚ ಹಂಗಲ್ಲ. ಒಂದು ಮಾತು ಹಿಂಗ್ ಬೈದಂದ್ರೆ ಬೆಳಕರದ್ರಾಗ ಸುಡ ಸಿಟ್ಟಿ ರೆಡಿ ಆಗಿರ್ತೈತಿ. ಎಷ್ಟು ಪ್ರಪಂಚ ಫಾಸ್ಟ್ ಹೋಗೈತ್ರಿ. ಆ ಅವಾಗ ಅವ ಅಂದಂತ ನಾನಿರ್ಬೇಕು ಒಂದು, ಹಾಕಿರ್ಬೇಕು ಒಂದ್ ಅಂತ ತಿಳ್ಕೊಂಡು ಅಂದಾಗ ಅವ್ರು ಹೇಳಿದ್ರು, ಹಿರಿಯರು ಓಣ್ಯಾಗ ಹಿರಿಯರು ಹೇಳಿದ್ರು, ತಮ್ಮ ಮುಂಜಾನೆ ಮಾತಾಡೋನ್ ತಗೋ ಅಂತ ತಿಳ್ಕೊಂಡಂತ. ಅಂದ ಬಳಿಕ ಬೆಳಿಗ್ಗೆ ಒಂಬತ್ತು ಗಂಟೆ ಆತಂತ ಬಂದು ಓಣಿಯಾರ ಹಿರಿಯರೆಲ್ಲರೂ ಬಂದ್ರು. ಯಾಕೋ ತಮ್ಮ ಮತ್ತೇನು ವಿಚಾರ ಮಾಡಿದಿ? ಅವ ಅಂದಿದ್ದ ರಾತ್ರಿ ವಿಚಾರ ಮಾಡೋಣ ನೋಡ್ರಿ ಮುಂಜಾನೆ ಅಂತ ತಿಳ್ಕೊಂಡಂದಿದ್ದ. ಮತ್ತ ಬೆಳಿಗ್ಗೆ ಬಂದ್ರೆ ಓಣ್ಯಾರೆಲ್ಲ ಹಿರಿಯರು ಏನ್ ಮಾಡಿದಪ್ಪ? ಅವ ಅಂದ, ಏನ್ ಅನ್ಬೇಕು, ಆಕೆ ಇರ್ಲಕ್ ಬಿಡ್ರಿ ಅಂದವ. ಆಕೆ ಇರ್ಲಕ್ ಬಿಡ್ರಿ ಅಂದ. ಯಾಕ? ಸಂಸಾರ ಅನ್ನೋದು ಹಂಗಿರ್ತೈತಿ. ಹಂಗ ಆ ಒಂದು ಮಾತನ್ನ ಹೇಳಿ ಕಳಸಕತ್ತಿದ ನೋಡು, ಹೋಗು, ಏನೇ ಕಷ್ಟಗಳು ಬಂದ್ರು ಕೂಡ ಹೋಗು, ಹಂಗೆಲ್ಲ ಮಾಡ್ಬೇಡ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಹೆಣ್ಮಗಳು ಅಂತಾಳ, ಹೋಗಂಗಿಲ್ಲಪ್ಪ, ಹೋಗಬೇಕು ನೀನ್ ಅಂತ ತಿಳ್ಕೊಂಡು ಹೇಳಿದಾಗ ಹೋಗಂಗಿಲ್ಲ. ಹೋಗಬೇಕಮ್ಮ ನೀನ್ ಅಂತ ತಿಳ್ಕೊಂಡು ಹೋಗ್ತೀನಿ ಅನ್ಲಕ್ಕಿ. ಹೋಗ್ತೀನಿ ಆದ್ರೆ ಹೀಗೆ ಹೋಗಂಗಿಲ್ಲ. ಮತ್ತೆ ಯಾವಾಗ ಹೋಗಿದಿ? ನಾ ಮತ್ತೆ ಸಾಯಿಲೆ ಸತ್ತಿಂದ ಹೊಕ್ಕಿನಿ ಅನ್ಲಕ್ಕಿ.
ಆ ಯಾವಾಗಂದ್ಲು ನಮ್ಮತ್ತೆ ಸಾಯ್ಬೇಕು ಸತ್ತಿಂದ ಹೊಕ್ಕಿನಿ ಅಂದ್ಲು. ನೋಡಿ ಎಷ್ಟು ಇರ್ಬೇಕು. ಅವಾಗ ಅವ ಅಂದ, ಡಾಕ್ಟರ್ ಇದ್ದ, ನಿಮ್ಮತ್ತೆ ಸಾಯ್ಬೇಕು ಅದಲ್ಲ, ಅವ್ನು ಸಾಯ್ಬೇಕಂದ. ಹಂಗಾರ ನಿಮ್ಮ ಅತ್ತಿಗೆ ನಿಮ್ಮ ಅತ್ತಿಗೆ ಮೂವತ್ತು ಗುಳಿಗೆ ಕೊಡ್ತೀನಿ, ಈಗ ಮೂವತ್ತು ಗುಳಿಗೆ ಹಾಕ್ಬೇಕಾದ್ರೆ ನಿಮ್ಮ ಅತ್ತಿಗೆ ಗೊತ್ತಿಲ್ದಂಗೆ ಹಾಕ್ ನೀನು. ನಿಮ್ಮ ಅತ್ತಿಗೆ ಮೂವತ್ತು ಗುಳಿಗೆ ಕೊಡ್ತೀನಿ, ನಿಮ್ಮ ಅತ್ತೆ ಸಾಯ್ಬೇಕಂದಿಲ್ಲ, ಅದಕ್ಕೆ ಮೂವತ್ತು ಗುಳಿಗೆ ಕೊಡ್ತೀನಿ, ಮೂವತ್ತು ಗುಳಿಗೆ ನಿಮ್ಮ ಅತ್ತಿಗೆ ಗೊತ್ತಿಲ್ಲದಂಗ ನೀ ಹಾಕು. ನಿಮ್ಮ ಅತ್ತಿ ಮೂವತ್ತಿಂದಾಗ ಏನ್ ಹಾಕಾಳ? ಕೈಲಾಸ ಓಂ ನಮಃ ಶಿವಾಯ ಹಾಕಾಳ. ಅವಾಗ ಭಾಳ ಖುಷಿ ಆತ ಅಕ್ಕಿಗೆ. ಅಲ್ಲಿಂದ ಮೂವತ್ತು ಗುಳಿಗೆ ತಗೊಂಡು ಬಂದು ಬಂದ ಬಳಿಕ ಮುಂಜಾನೆ ಹೋಗಿದ್ಲು, ಸಾಯಂಕಾಲ ಬಂದು ಹತ್ತಿ ಕ ಕಟ್ಟಿ ಮೇಲೆ ತಲೆ ಮೇಲೆ ಕೈ ಹೊತ್ಕೊಂಡು ನಿಂತ್ಕೊಂಡಿದ್ಲು. ಹಿಂಗ ನೋಡೋದ್ರಾಗ ಇದು ಅಂದ್ಲು ಆಕೆ, ಅತ್ತಿ ಅಂದ್ಲು, ಯವ್ವಾ ಈ ರಾಕ್ಷಸಿ ಬಂತಲ್ಲ ಅಂದ್ಲಾಕಿ, ಹೋಗಿತ್ತಿದು ರಾಕ್ಷಸಿ ಬಂತಲ್ಲ ಅಂದ. ಅವಾಗ ಗಂಡ ಹೊಲಕ್ಕೆ ಹೋಗಿದ್ದ, ಹೋಗಿ ಒಳ್ಳೆ ಬರೋದ್ರಾಗ ನೋಡಿದ, ಯಪ್ಪ ಇದು ಬಂದೈತೆ ಅಂತ ತಿಳ್ಕೊಂಡಂದವ, ಇದು ದೆವ್ವ ಬಂದೈತೆ ಅಂದವ. ಆ ಹೆಣ್ಮಗಳು ಯಾರನ್ನೂ ಮಾತಾಡಿಸ್ಲಿಲ್ರಿ, ಆರಾಮ ಎಲ್ಲ ಕಸ ಮುಸುರಿ ಮಾಡಿದ್ಲು, ಅಡಿಗೆ ಮಾಡಿದ್ಲು, ಅಡಿಗೆ ಮಾಡಿ ಹಿಂಗೆಲ್ಲ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡ್ಲು. ಬೆಳಗ್ಗೆ ಐದು ಗಂಟೆಗೆ ಹಿಡಿದ್ಲು. ಎಂದೂ ಕೂಡ ಏಳದೇ ಇರ್ತಕ್ಕಂಥ ಹೆಣ್ಮಗಳು ಐದು ಗಂಟೆಗೆ ಎದ್ಲು. ಎದ್ದ ಬಳಿಕ ಏನ್ ಮಾಡಿದ್ಲು ಅಂತ ತಿಳ್ಕೊಂಡಂದ್ರ ಮನೆ ಮುಂದೆ ಕಸವನ್ನ ಕಸ ಹೊಡೆದು ಸರಣೆ ಮಾಡಿ ರಂಗೋಲಿ ಹಾಕಿ ಐದು ಗಂಟೆ ಐದೂವರೆ ಆಗಿತ್ತು. ಆ ತಿನ್ನ ಮಲ್ಕೊಂಡಿದ್ಲು. ಹೋಗಿ ಬೆಡ್ ಚೀ ಟೀ ಕೊಟ್ಲು. ಅತ್ತೆಯವ್ರ ಹೇಳ್ರಿ ತಗೊಂಡು ಚಾ ತಂದಿನಿ ಅಂದ್ಲ. ಬಹಳ ಖುಷಿ ಅಂತ, ಏನಿದು ನಿನ್ನೆ ತವ್ರ ಮನೆಗೆ ಹೋಗಿ ಬಂದೈತೆ, ಇವತ್ತೇನು ಈ ನಮನೆ ನನಗೆ ಉಪಚಾರ ಮಾಡಕತ್ತೈತೆ ಅಂತ ತಿಳ್ಕೊಂಡು ಆಯ್ತವ ಅಂತ ತಿಳ್ಕೊಂಡು ಟೀ ಕುಡಿದ್ಲು. ಟೀ ಕುಡಿದ ಬಳಿಕ ಒಂದು ತಾಸಾಗಿತ್ತು. ಅತ್ತೆಯವ್ರ ನೀರ್ ಕಾಸಿನಿ ಬರ್ರಿ ಜಳಕಕ್ಕ ಅಂದ್ಲು. ಏನು ಇಷ್ಟೆಲ್ಲ ಉಪಚಾರ ಮಾಡಕತ್ತಾಳ ಅಂತ ತಿಳ್ಕೊಂಡು ಗೊತ್ತಿಲ್ಲ ಅತ್ತಿಗೆ ಗುಳಿಗೆ ಹಾಕ್ತಾಳ ಅಂತೇಳಿ ಉಪಚಾರ ಮಾಡಕತ್ತಾಳ ಅಂತ ತಿಳ್ಕೊಂಡು ಅಂದ ಬಳಿಕ ಅವಾಗ ಏನ್ ಮಾಡೋದು, ಉಪಚಾರ ಮಾಡ ಉಪ್ಪಿಟ್ಟು ಮಾಡಿದ್ಲು. ಉಪ್ಪಿಟ್ಟಿನಾಗ ಒಂದು ಗುಳಿಗೆ ಹೋಗದ್ಲು. ಹೋಗೋದು ಅತ್ತೆಯವರ ಉಪ್ಪಿಟ್ಟು ಮಾಡಿ ತಿನ್ರಿ ಅಂದ್ಲಾಕಿ. ಇಷ್ಟೆಲ್ಲ ಉಪಚಾರ ಮಾಡಕತ್ತದ ಅಂತ ತಿಳ್ಕೊಂಡು ಅದು ಏನ್ ಮಾಡತ್ತೀವಿ, ಗುಳಿಗೆ ತಿಂತ್ರಿ. ಉಪ್ಪಿಟ್ಟು ತಿಂದ್ಲು. ತಿಂದ ಬಳಿಕ ಹಿಂಗ ನಡೀತ್ರಿ ಇದು. ಎಷ್ಟು ದಿನ ಹಿಂಗ ನಡೀತ್, ಹದಿನೈದು ದಿನ ಆತು, ಇಪ್ಪತ್ತು ದಿನ ಆತು. ಇಪ್ಪತ್ತು ದಿನ ಆದ ಬಳಿಕ ಅತ್ತಿಗೆ ಒಂದಿಷ್ಟು ಮನಸ್ಸು ಪರಿವರ್ತನೆ ಆತಂತ್ರಿ. ಮನಸ್ಸು ಪರಿವರ್ತನೆ ಆಗಿ ಅಂತಾಳ, ಏನಂತ ಅಂತ ತಿಳ್ಕೊಂಡಂದ್ರ, ನನ್ನ ಸೊಸಿ ಇಲ್ಲಿವರೆಗೂ ಕೂಡ ಬಂದಾಕಿ ಎಲ್ಲ ದಗದ ಮಾಡ್ತೈತಿ, ಕೆಲಸ ಮಾಡಕತ್ತೈತಿ, ಎಲ್ಲ ತಾನ ಮಾಡಕತ್ತದ. ಅವಾಗ ಅಂದ್ಲಂತ ಅತ್ತಿ, ಸೊಸಿ ಎಷ್ಟು ಕೆಲಸ ಮಾಡಕತ್ತೀವ, ಇವತ್ತು ನೀ ಮಾಡಬೇಡ ನಾ ಮಾಡ್ತೀನಿ ಅನ್ಲಕ್ಕಿ. ಯವ್ವ ಅನ್ಲಕ್ಕಿ, ಹ್ಮ್ ಈಗ ಮಾಡಿದ್ರೆ ನಾನು ಹೆಂಗ್ ಗುಳಿಗೆ ಹಾಕ್ಬೇಕು ಅನ್ಲಕ್ಕಿ. ಅದ ವಿಚಾರ ಮಾಡಕ, ಈ ಗುಳಿಗೆ ಹಾಕಿದ್ರೆ ನಾ ಹೆಂಗ್ ಗುಳಿಗೆ ಹಾಕ್ಲಿಕ್ಕೆ, ಏನಾರು ಮಾಡ್ಬೇಕಂತ ಆಯ್ಕೆ ಅತ್ತಿ ಏನಾರ ಎಲ್ಲ ಕೆಲಸ ಅವತ್ತು ಆಕೆ ಮಾಡಿದ್ರು, ರೊಟ್ಟಿ ಮಾಡಿದ್ರು, ಅನ್ನ ಮಾಡಿದ್ರು, ಸಾರು ಮಾಡಿದ್, ಎಲ್ಲ ಮಾಡಿದ್ಲು. ಹೆಂಗಂಗೋ ಮಾಡಿ ಅವತ್ತೊಂದು ಗುಳಿಗೆ ಹೊಗದಾಡ್ಲು. ಹೊಗದ್ಲು, ಇಪ್ಪತ್ತು ಇಪ್ಪತ್ತೈದು ಗುಳಿಗೆ ಹಾಕಿದ್ಲು. ಅಲ್ಲಿವರೆಗೆ ಏನಂತ ತಿಳ್ಕೊಂಡು ನಮ್ಮ ಅತ್ತೆ ಸಾಯ್ಬೇಕು, ನಮ್ಮ ಅತ್ತೆ ಸಾಯ್ಬೇಕಂತ ತಿಳ್ಕೊಂಡು ಏನೆಲ್ಲ ವಿಚಾರ ಮಾಡುವಂತ ಮನಸ್ಸೇನಿತ್ತಲ್ಲ, ಇಪ್ಪತ್ತೈದು ಗುಳಿಗೆ ಹಾಕಿದ ಬಳಿಕ ಅಲ್ಲಿವರೆಗೂ ಕೂಡ ಏನಂತಿದ್ಲು, ನಮ್ಮ ಅತ್ತೆ ಸಾಯ್ಬೇಕಂತ ತಿಳ್ಕೊಂಡಂತಿದ್ಲು, ಅತ್ತಿ ಆದಕ್ಕಂತಿದ್ಲು, ಇದು ಎಂತದ ಬಂತು ಈ ಮನೆಗೆ ಅಂತ ತಿಳ್ಕೊಂಡಂತಿದ್ಲಲ್ಲ. ಇಪ್ಪತ್ತೈದು ದಿನಗಳ ಪರ್ಯಂತರ ಅಷ್ಟು ಉಪಚಾರವನ್ನ ಮಾಡಿದ ಬಳಿಕ ಅತ್ತೆ ಅನ್ನಕತ್ತಿದ್ಲು, ಇವಳು ನಮ್ಮ ಮನೆಗೆ ಬಂದಿರತಕ್ಕಂಥ ಸೊಸಿಯಲ್ಲ, ಇವಳು ನನ್ನ ಮಗಳು ಅಂತ ತಿಳ್ಕೊಂಡು ಆಕೆ ಭಾವಿಸಕತ್ತಿಲ್ಲ.
ಉಪಚಾರ ಮಾಡುವುದನ್ನು ನೋಡಿದ ಬಳಿಕ ಇವಳು ನಮ್ಮ ಮನೆಗೆ ಬಂದಿರತಕ್ಕಂಥವಳು ಸೊಸಿಯಲ್ಲ ಮಗಳಾಗಿ ಬಂದಾಳ ಅಂತ ತಿಳ್ಕೊಂಡಂದ ಬಳಿಕ ಇಪ್ಪತ್ತೈದು ದಿನಗಳ ಕಳೆದಿತ್ತಲ್ಲ, ಸೊಸಿ ಮನಸ್ಸು ಪರಿವರ್ತನೆ ಆಗಿತ್ತು. ಸೊಸಿ ಅನ್ಲಿಕತ್ತಿಲ್ಲಂತ, ನಾನು ಇಪ್ಪತ್ತೈದು ಗುಳಿಗೆ ಹಾಕಿನಿ, ನಮ್ಮ ಮತ್ತೆ ಸಾಯ್ತಳ, ನಾ ಇನ್ನು ಗುಳಿಗೆ ಹಾಕಬಾರದು. ನಾನು ಹುಟ್ಟಿದಾಗ ನಮ್ಮ ಅವ್ವನ ಕಳ್ಕೊಂಡಕ್ಕಿ, ನನ್ನ ತಾಯಿಯನ್ನ ಕಳ್ಕೊಂಡಕ್ಕಿ, ನಮ್ಮ ತಾಯಿಯ ಮುಖವನ್ನ ನಾನು ನೋಡಿಲ್ಲ ಇಲ್ಲಿವರೆಗೂ ಕೂಡ. ಹಾಗಾಗಿ ಏನಂತ ತಿಳ್ಕೊಂಡಂದ್ರ ಹೇಗಾದ್ರೂ ಮಾಡಿ ನಾನು ಏನಂತ ತಿಳ್ಕೊಂಡಂದ್ರ ಇಲ್ಲಿವರೆಗೆ ನಮ್ಮ ಅತ್ತಿಗೆ ನಾ ಇಪ್ಪತ್ತೈದು ಗುಳಿಗೆ ಹಾಕೀನಿ, ಯಾಕಂತ ತಿಳ್ಕೊಂಡಂದ್ರ ಅತ್ತಿಯ ರೂಪದೊಳಗ ನನ್ನ ತಾಯಿಯನ್ನ ಕಂಡವಳು ನಾನು, ಅದಕ್ಕಾಗಿ ನಾ ಹೇಗಾದ್ರೂ ಮಾಡಿ ನನ್ನ ತಾ ಅತ್ತಿಯನ್ನು ಉಳಿಸ್ಕೋಬೇಕಂತ ತಿಳ್ಕೊಂಡು ಹಾಕಿ ಅನ್ನಕತ್ತಿ. ಆ ಸೊಸಿಯ ಮನಸ್ಸು ಪರಿವರ್ತನೆ ಆಗಿತ್ತು. ಅವಾಗ ಸೊಸಿ ಅನ್ನಕತ್ತಿಲ್ಲಂತ, ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು, ಇನ್ನ ಐದು ಗುಳಿಗೆ ಅದಾವ ಹಾಕಿದ್ರ ನಮ್ಮ ಅತ್ತಿ ಸಾಯ್ತಾಳೆ, ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಓಡಿ ಬಂದ್ಲು. ಎಲ್ಲಿಗ್ರಿ? ತವ್ರ ಮನೆಗೆ ಓಡಿ ಬಂದು ಅವ್ರ ಅಪ್ಪನ ಹತ್ರ ಬಂತಾಳೆ. ಡಾಕ್ಟರ್ ಇದ್ದ, ಯಪ್ಪಾ ಅಂದ್ಲು. ಯಾಕೆ ಮಗಳ ಮತ್ತೇನಾತು? ಯಪ್ಪಾ ಅವತ್ತೇನು ಬಂದಿದ್ನಲ್ಲ, ಅವತ್ತು ಬಂದಿರುವಂತ ಸಮಯದೊಳಗ ಆ ಮನೆ ಅದು ನರಕದಂತಿರುವಂತ ಮನೆ ಅಂತ ತಿಳ್ಕೊಂಡು ಅಂದಿದ್ದೆ. ಆದ್ರೆ ಯಪ್ಪ ಇವತ್ತು ಏನಂತ ತಿಳ್ಕೊಂಡಂದ್ರ ಆ ಮನೆ ಹೇಗಿದೆ ಅಂತ ತಿಳ್ಕೊಂಡಂದ್ರ ಆ ಮನೆ ಸ್ವರ್ಗದಂತಿರುವಂತ ಮನೆ. ಅವಳು ನನ್ನ ಪಾಲಿಗೆ ಸಿಕ್ಕಿರುವಂತ ಅತ್ತೆ ಎಲ್ಲ ನನ್ನ ಪಾಲಿಗೆ ಸಿಕ್ಕಿರುವಂತ ಅತ್ತೆ ಅಂತ ತಿಳ್ಕೊಂಡು ತಾಯಿಯಾಗಿರ್ತಾಳೆ ಅಂತ ತಿಳ್ಕೊಂಡಂತ. ನನ್ನ ಅತ್ತೆಯಾಗಿರ್ತಕ್ಕಂಥವಳು ತಾಯಿ ರೂಪದೊಳಗೆ ನಾನು ಕಾಣಕತ್ತೀನಿ. ಮತ್ತ ಇಪ್ಪತ್ತೈದು ಗುಳಿಗೆ ಹಾಕಿನಪ್ಪ, ಇನ್ನ ಐದು ಗುಳಿಗೆ ಹಾಕಂಗಿಲ್ಲ, ಹೇಗಾದ್ರೂ ಮಾಡಿ ನಮ್ಮ ಅತ್ತೆಯನ್ನು ಉಳಿಸ್ಕೋ ಅಂತ ತಿಳ್ಕೊಳನಕ, ಉಳಿಸ್ಕೊಡು ಅಂತ ತಿಳ್ಕೊಂಡಂದಾಗ ಅವ ಡಾಕ್ಟರ್ ಒಂದ್ ಚಲೋ ಮಾತು ಹೇಳ್ತಾನೆ, ನೋಡಮ್ಮ, ಯಾವುದೇ ಡಾಕ್ಟರ್ ಆದ್ರೂ ಕೂಡ ಸಾಯುವಂತ ಗುಳಿಗೆಯನ್ನ ಯಾರಿಗೂ ಕೂಡ ಕೊಡಂಗಿಲ್ಲ. ಆದ್ರೆ ನಾ ಕೊಟ್ಟಿರ್ತಕ್ಕಂಥ ಗುಳಿಗೆ ಸಾಯುವಂತ ಗುಳಿಗೆ ಅಲ್ಲ. ಮತ್ತೆ ಎಂಥವು ಅವು ಎಂಥ ಗುಳಿಗೆ? ನಾ ಕೊಟ್ಟಿರ್ತಕ್ಕಂಥ ಗುಳಿಗೆ ಸಾಯುವಂತ ಗುಳಿಗೆಲ್ಲ, ಅವು ಬಿ ಕಾಂಪ್ಲೆಕ್ಸ್ ಗುಳಿಗೆ ಅದಾವ, ನಿಮ್ಮ ಮತ್ತೆ ಸಾಯಂಗಿಲ್ಲ ಅವನು. ಆ ನೋಡಿ ಹೆಂಗಿರ್ಬೇಕು ಸಂಸಾರದೊಳಗೆ, ಹೆಂಗ ಹೆಂಗಿರ್ತೈತಿ, ಹೆಂಗ ಹಾಗೆ ಹೋಗ್ತೈತಿ, ಮನೆಯ ನರಕ ಆಗ್ತೈತಿ, ಮನೆಯ ಸ್ವರ್ಗವಾಗ್ತದ ಅನ್ನುವುದಕ್ಕೆ ಸಾಕ್ಷಿ ನೆನಪಿರಲಿ. ನಮ್ಮ ಮನೆ ಒಳಗೆ ನಿಮ್ಮ ಮನೆಯೊಳಗಿಂತ ಘಟನೆಗಳು ನಡೀತಿರ್ತಾವ. ಮತ್ತೆ ನಮ್ಮ ಅತ್ತಿ ಮಾತು ಕೇಳಂಗಿಲ್ಲ ಬಾ ಅಂತ ತಿಳ್ಕೊಂಡು ಯಾರು ಹಿಂಗ್ ಮಾಡಿರಿ? ಆ ಹಾಗಲ್ಲ. ಅದಕ್ಕೆ ಸ್ವರ್ಗ ಅನ್ನೋದು ಬೇರೆ ಎಲ್ಲಿ ಇಲ್ಲ. ಸ್ವರ್ಗವನ್ನ ನಮ್ಮ ಮನೆಯನ್ನಾಗಿ ಮಾಡಿಕೊಳ್ಳಲಿಕ್ಕೆ ಬರ್ತದ. ಸ್ವರ್ಗ ದೂರ ಇಲ್ಲ. ಆ ಸ್ವರ್ಗವೇನೆ ಎಲ್ಲಿದೆ ಅಂತ ತಿಳ್ಕೊಂಡು ನಮ್ಮ ಮನೆ, ನಮ್ಮ ಕ್ಷೇತ್ರವನ್ನೇ ಸ್ವರ್ಗವನ್ನಾಗಿ ಮಾಡಿಕೊಳ್ಳಲಿಕ್ಕೆ ಬರ್ತದ. ಅದಕ್ಕೆ ಕೈಲಾಸ ಅನ್ನೋದು ಬೇರೆ ಎಲ್ಲಿ ಇಲ್ಲ ಅಂತ.